Hi hello friends, welcome back to my channel. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದೊಳಗೆ ನಿಮಗೊಂದು ಉಪಯುಕ್ತ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಅದೇನಪ್ಪ ಅಂದ್ರೆ, ಸಾಯಂಕಾಲ ಸಮಯದಲ್ಲಿ ಈ ಕೆಲಸವನ್ನು ಮಾಡಬಾರ್ದು. ಹಿಂಗೆ ಮಾಡಿದ್ವಿ ಅಂದ್ರೆ Lakshmi ದೇವಿ ನಮ್ಮನ್ನು ಬಿಟ್ಟು ಹೋಗ್ತಾಳೆ. ಹಾಗಾದ್ರೆ ಯಾವ ಕೆಲಸವನ್ನು ಮಾಡಬಾರ್ದು ಅಂಥೇಳಿ ಈ ವಿಡಿಯೋದೊಳಗೆ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ನೋಡ್ರಿ, ಹಿಂದೂ ಧರ್ಮದಲ್ಲಿ Lakshmi ದೇವಿ ಅಂದ್ರೆ ಸಂಪತ್ತಿನ ಅಧಿದೇವತೆ. ಈ ದೇವಿಯನ್ನು ನಾವು ಮಂಗಳವಾರ, ಶುಕ್ರವಾರ ವಿಶೇಷ ಪೂಜಾ ಉಪವಾಸಗಳಿಂದ ನಾವು ಪೂಜೆ ಮಾಡ್ತೀವಿ. ಇದರಿಂದ ನಮ್ಮ ಮನೆಯಲ್ಲಿ ಸಂಪತ್ತು, ಐಶ್ವರ್ಯ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಮ್ಗೆ ನಂಬಿಕೆ ಐತಿ ನೋಡ್ರಿ. ಮತ್ತು ಸಂಜೆಯ ಸಮಯ ಅಂದ್ರೆ Lakshmi ದೇವಿಯ ಸಂಚಾರದ ಸಮಯ ಆಗಿದೆ. ಈ ಸಮಯದಲ್ಲಿ ಕೆಲವೊಂದು ಕೆಲಸಗಳನ್ನು ನಾವು ಮಾಡಬಾರ್ದು. ಹೀಗೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಐಶ್ವರ್ಯ ಎಲ್ಲ ಹೋಗಿ ನಮ್ಮ ಮನೆಯಲ್ಲಿ ದರಿದ್ರ Lakshmi ಬರ್ತಾಳೆ ಅಂತ ಹೇಳಿ ನಮ್ಗೆ ವಿಶ್ವಾಸ ಐತಿ. ಹಾಗಾದರೆ ಸಂಜೆಯ ಸಮಯದಲ್ಲಿ ಯಾವ ಕೆಲಸವನ್ನು ಮಾಡಬಾರ್ದು ಅಂತ ಹೇಳಿ ನಾ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ ನೋಡಿ. ಸಾಯಂಕಾಲ ತುಳಸಿಯನ್ನು ಮುಟ್ಟುವುದಾಗಲಿ ನೀರು ಹಾಕುವುದಾಗಲಿ ಮಾಡಬೇಡಿ. ಇದರಿಂದ ತಾಯಿ Lakshmi ದೇವಿಯ ಕೋಪಕ್ಕೆ ಗುರಿಯಾಗ್ತೀರಿ. ಆದಷ್ಟು ಆ ಸಮಯದಲ್ಲಿ Tulsi ಗಿಡದಿಂದ ದೂರ ಇರಲು ಪ್ರಯತ್ನಿಸಿ. ಇನ್ನು ಎರಡನೇದಾಗಿ, ಸೂರ್ಯಾಸ್ತದ ನಂತರ ಅಪ್ಪಿತಪ್ಪಿ ಪೊರಕೆಯನ್ನು ಹಿಡಿದು ಮನೆಯನ್ನು ಸ್ವಚ್ಛಗೊಳಿಸಬೇಡಿ. ಇದರಿಂದ ಮನೆಗೆ ಬಂದಿದ್ದಂತಹ Lakshmi ದೇವಿ ಹಿಂತಿರುಗಿ ಹೋಗುತ್ತಾಳಂತ ನಂಬಿಕೆ ಇದೆ. ಇನ್ನು ಸಂಜೆ ಸಮಯದಲ್ಲಿ ಮನೆಯಲ್ಲಿ ಜಗಳ ಮಾಡಬಾರ್ದು. ಆಮೇಲೆ ಮನೆಯಲ್ಲಿ ಜಗಳ ಆಡೋದು, ಕೂಗಾಡೋದು ಈ ಥರ ಮಾಡಬಾರ್ದು. ಇದರಿಂದ Lakshmi ದೇವಿಯು ಕೋಪಗೊಂಡು ಮನೆಯನ್ನು ಬಿಟ್ಟು ಹೋಗ್ತಾಳೆ. ಇನ್ನು ಸಂಜೆ ಸಮಯದಲ್ಲಿ ಯಾರಾದರೂ ಸಾಲವನ್ನು ಕೇಳಲು ಬಂದರೆ ಅವರಿಗೆ ಹಣವನ್ನು ಕೊಡಬೇಡಿ. ಇದರಿಂದ Lakshmi ದೇವಿಯು ಕೋಪಗೊಂಡು ಮನೆಯನ್ನು ತೊರೆಯುತ್ತಾಳೆಂಬ ನಂಬಿಕೆ ಇದೆ. ಇದರಿಂದ ಮನೆಯಲ್ಲಿ ಬಡತನ ಜಾಸ್ತಿ ಆಗುತ್ತೆ, ದಾರಿದ್ರ್ಯ ಜಾಸ್ತಿ ಆಗುತ್ತೆ. ಸೂರ್ಯಾಸ್ತದ ನಂತರ ಯಾರಾದರೂ ಬಂದು ನಿಮ್ಮ ಮನೆಯಲ್ಲಿ ಹಾಲು ಮೊಸರು ಕೇಳಿದರೆ ಅವರಿಗೆ ಇದನ್ನು ನೀಡಬಾರ್ದು. ಯಾಕಂದ್ರೆ ಮೊಸರು ಮತ್ತು ಹಾಲು ಅನ್ನುವುದು ಚಂದ್ರ ಮತ್ತು ತಾಯಿ Lakshmi ದೇವಿಯನ್ನು ಸೂಚಿಸುತ್ತದೆ. ಇವುಗಳನ್ನು ನೀಡುವುದರಿಂದ ತಾಯಿ Lakshmi ದೇವಿ ಮತ್ತು ಅವಳ ಸಹೋದರ ಚಂದ್ರದೇವ ಕೂಡ ಕೋಪಗೊಳ್ತಾರೆ. Lakshmi ದೇವಿ ಕೋಪಗೊಂಡದ್ರಿಂದ ನಮಗೆ ಹಣದ ತೊಂದರೆ ಆಗುತ್ತೆ. ಇನ್ನು ಚಂದ್ರದೇವನ ಕಿರಿಕಿರಿಯಿಂದಾಗಿ ಶೀತದಂತಹ ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತದೆ ನೋಡ್ರಿ. ಸಂಜೆ ಹೊತ್ತು ಮನೆಯ ಮುಖ್ಯದ್ವಾರವನ್ನು ಮುಚ್ಚಬಾರ್ದು. ಈ ಒಂದು ನಂಬಿಕೆ ನಮ್ಮ ಹಿರಿಯರಿಂದ ಪಾಲಿಸಿಕೊಂಡು ಬಂದಂತಹದ್ದಾಗಿದೆ. ಆ ಹೊತ್ತಿನಲ್ಲಿ ಸಂಪತ್ತಿನ ಅಧಿದೇವತೆಯಾದಂತಹ Lakshmi ದೇವಿ ಮನೆಗೆ ಬರ್ತಾಳೆ. ಆ ಸಮಯದಲ್ಲಿ ನಾವು ಬಾಗಿಲು ಮುಚ್ಚಿದ್ವಿ ಅಂದ್ರೆ Lakshmi ದೇವಿ ಕೋಪಿಸಿಕೊಂಡು ಹೊರಟು ಹೋಗುತ್ತಾಳೆ ಅಂತ ಹೇಳಿ ನಮ್ಗೆ ವಿಶ್ವಾಸ ಇದೆ. ಆ ಸಮಯದಲ್ಲಿ ಮುಖ್ಯದ್ವಾರದ ಬಳಿ ದೀಪಗಳನ್ನು ಹಚ್ಚಬೇಕಾಗುತ್ತೆ. ಆಮೇಲೆ ಸೂರ್ಯಾಸ್ತದ ಸಮಯದಲ್ಲಿ ಎಂದಿಗೂ ಆಹಾರವನ್ನು ತಿನ್ನಬಾರ್ದು. ಇನ್ನು ಸಂಜೆ ಹೊತ್ತು ಅನಾರೋಗ್ಯ ಪೀಡಿತರು ಮತ್ತು ಮಕ್ಕಳನ್ನು ಹೊರತುಪಡಿಸಿ ಯಾರೂ ಮಲ್ಕೋಬಾರ್ದು.
ವೀಕ್ಷಕರೇ, ಇನ್ನೊಂದು ಸಲ ನಾನು ಹೇಳ್ತೀನಿ, ಸಾಯಂಕಾಲ Tulsi ಯನ್ನು ಮುಟ್ಟಬಾರ್ದು. ಇನ್ನು ಸೂರ್ಯಾಸ್ತದ ನಂತರ ಮನೆಯನ್ನು ಸ್ವಚ್ಛಗೊಳಿಸಬಾರ್ದು. ಆಮೇಲೆ ಸಂಜೆ ಹೊತ್ತಿನಲ್ಲಿ ಜಗಳ ಆಡೋದಾಗಲಿ ಕೂಗಾಡೋದಾಗಲಿ ಮಾಡಬಾರ್ದು. ಆಮೇಲೆ ಸೂರ್ಯಾಸ್ತದ ನಂತರ ಯಾರಿಗೂ ಹಣವನ್ನು ಸಾಲವಾಗಿ ಕೊಡಬಾರ್ದು. ಆಮೇಲೆ ಸೂರ್ಯಾಸ್ತದ ನಂತರ ಹಾಲು ಮೊಸರನ್ನು ಯಾರಿಗೂ ಕೊಡಬಾರ್ದು. ಆಮೇಲೆ ಸಂಜೆಯ ಹೊತ್ತಿನಲ್ಲಿ ಮನೆಯ ಮುಖ್ಯ ದ್ವಾರವನ್ನು ಮುಚ್ಚಬಾರ್ದು. ಆಮೇಲೆ ಸೂರ್ಯಾಸ್ತದ ಸಮಯದಲ್ಲಿ ಎಂದಿಗೂ ಆಹಾರವನ್ನು ತಿನ್ನಬಾರ್ದು. ಇನ್ನು ಸಂಜೆ ಹೊತ್ತಿನಾಗ ರೋಗಿಗಳು ಮತ್ತು ಮಕ್ಕಳನ್ನು ಹೊರತುಪಡಿಸಿ ಯಾರೂ ಮನೆಯಲ್ಲಿ ಮಲ್ಕೋಬಾರ್ದು. ವೀಕ್ಷಕರೇ, ಈ ವಿಡಿಯೋದಿಂದ ನಿಮ್ಗೆ ಒಳ್ಳೆಯ ಇನ್ಫಾರ್ಮೇಷನ್, ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕೈತಿ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನೋಡತ್ತೀರಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.